ಕಿಲ್ಲರ್ ಬಿಎಂಟಿಸಿ ಬಸ್ಗಳ ಹೆಣದ ದಾಹಕ್ಕೆ ಬ್ರೇಕ್ ಬೀಳುತ್ತಾ ಅನ್ನುವಂಥ ಪ್ರಶ್ನೆ. ಬಿಎಂಟಿಸಿ ಅಪಘಾತಕ್ಕೆ ಬ್ರೇಕ್ ಹಾಕೋದಕ್ಕೆ ಪೊಲೀಸರು ಹೊಸದೊಂದು ಐಡಿಯಾ ಮಾಡಿದ್ದಾರೆ. ದಿನವೂ ಐವತ್ತು ಬಿಎಂಟಿಸಿ ಡ್ರೈವರ್ಗಳಿಗೆ ವಿಶೇಷವಾಗಿ ಡ್ರೈವಿಂಗ್ನ ಟ್ರೈನಿಂಗನ್ನು ಕೊಡ್ತಾರೆ. ನೋಡಿ, ಚಾಲನೆ ಎಲ್ಲರೂ ಮಾಡ್ತಾರೆ, ಆದರೆ ಜಾಗರೂಕರಾಗಿ ಚಾಲನೆಯನ್ನು ಮಾಡಬೇಕು, ಇದು ಬಹಳ ಮುಖ್ಯ. ಸೊ ಆ ನಿಟ್ಟಿನಲ್ಲಿ ಈ ವಿಶೇಷ ತರಬೇತಿ ಅಗತ್ಯ. ಕಳೆದ ಅಕ್ಟೋಬರ್ನಿಂದ ದಿನವೂ ಬಿಎಂಟಿಸಿ ಚಾಲಕರಿಗೆ ಟ್ರೈನಿಂಗನ್ನು ಕೊಡಲಾಗ್ತಾ ಇದೆ. ಟ್ರೈನಿಂಗ್ ಪಡೆದ ಡ್ರೈವರ್ಗಳಿಂದ ಇಲ್ಲಿಯವರೆಗೂ ಆಕ್ಸಿಡೆಂಟ್ ಆಗಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಬಹಳ ಉತ್ತಮವಾದಂತಹ ಬೆಳವಣಿಗೆ ಇದು. ಬಿ ಎಂ ಟಿ ಸಿ ಏನಾದರೂ ಬಸ್ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅಕ್ಕಪಕ್ಕ ಬೇರೆ ವೆಹಿಕಲ್ಗಳು ಹೋಗೋದಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಬಿ ಎಂ ಟಿ ಸಿ ಬಸ್ಗಳು ಬೆಂಗಳೂರಿನಲ್ಲಿ ಸಂಚಾರ ಮಾಡ್ತವೆ. ವಾಹನಗಳ ಚಾಲನೆ ಅಂದಾಗ ಯಾರು ಬೇಕಾದರೂ ಮಾಡ್ಬೋದು, ಆದರೆ ಜಾಗರೂಕವಾಗಿ ಇನ್ನೊಬ್ಬರಿಗೆ ತೊಂದರೆ ಆಗದಂತೆ, ಅದರಿಂದ ಅಪಘಾತ ಆಗದಂತೆ ಚಾಲನೆ ಮಾಡೋದಿದೆಯಲ್ಲ, ಅದೊಂದು ರೀತಿ ಧ್ಯಾನದ ರೀತಿ. ಆ ಸಂದರ್ಭದಲ್ಲಿ ಬಿ ಎಂ ಟಿ ಸಿ ಅಂದಾಗ ಬಹಳಷ್ಟು ಅಪಘಾತಗಳು ಈಗಾಗಲೇ ವರದಿಯಾಗಿದ್ದಾವೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿಯ ಅಪಘಾತ ಆಗಬಾರ್ದು ಅನ್ನೋದಾದರೆ ಹೆಚ್ಚುತ್ತಾ ಇರುವಂತಹ ಈ ಟ್ರಾಫಿಕ್ನ ಸಮಸ್ಯೆಯ ನಡುವೆ ಒಂದಷ್ಟು ತರಬೇತಿ ಖಂಡಿತವಾಗ್ಲೂ ಅಗತ್ಯ ಇದೆ. ನೋಡಿ, ಇಲ್ಲಿ ವಯಸ್ಸು ಅಂತಲ್ಲ, ಎಷ್ಟೇ ವಯಸ್ಸಾಗಿದ್ರೂ ಕೂಡ, ಎಷ್ಟೇ ವರ್ಷದಿಂದ ಚಾಲನೆ ಮಾಡ್ತಿದ್ರೂ ಕೂಡ ಹಂತ ಹಂತವಾಗಿ ಹೆಚ್ಚುತ್ತಾ ಇರುವಂತಹ ಈ ಟ್ರಾಫಿಕ್ನ ಮಧ್ಯೆ ಬಸ್ ಚಾಲನೆ ಅನ್ನೋದು ನಿಜಕ್ಕೂ ಬಹುದೊಡ್ಡ ಸವಾಲು. ಹಾಗಾಗಿ ಈ ತರಬೇತಿ ಅತ್ಯಗತ್ಯ. ಟ್ರೈನಿಂಗ್ನಲ್ಲಿ ಬಿ ಎಂ ಟಿ ಸಿ ಡ್ರೈವರ್ಗಳಿಗೆ ಏನೇನು ಹೇಳ್ಕೊಡಲಾಗತ್ತೆ, ಇದು ಕೂಡ ಬಹಳ ಮುಖ್ಯ. ನೋಡಿ, ಕಳೆದ ಅಕ್ಟೋಬರ್ನಿಂದ ದಿನಾ ಬಿ ಎಂ ಟಿ ಸಿ ಚಾಲಕರಿಗೆ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಯಾರೆಲ್ಲ ಟ್ರೈನಿಂಗನ್ನು ಪಡ್ಕೊಂಡಿದ್ದಾರೆ ಅವ್ರ ಕಡೆಯಿಂದ ಅಪಘಾತ ಆಗಿಲ್ಲ ಅನ್ನುವಂಥ ಶುಭ ಸುದ್ದಿ ಇರೋದ್ರಿಂದಾಗಿ ಈ ತರಬೇತಿಯನ್ನು ಮುಂದುವರಿಸೋದು ಬಹಳ ಅಗತ್ಯವಾಗಿದೆ. ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡೋದು ಹೇಗೆ, defensive driving, traffic rules follow ಮಾಡೋದು, ಕ್ಯಾಮ್ರಾಗಳು ಹೇಗೆ ಟ್ರಾಫಿಕ್ ಉಲ್ಲಂಘನೆಯನ್ನು ದಾಖಲಿಸ್ತವೆ, ಡ್ರೈವರ್ ಕಂಡಕ್ಟರ್ ಹೇಗೆ ಸಂಚಾರ ಪೊಲೀಸರಿಗೆ ಸಹಕಾರ ನೀಡಬೇಕು, ಅಪಘಾತಕ್ಕೆ ಕಾರಣ ಏನು, ಮಹಿಳೆ ಮಕ್ಕಳನ್ನು ಹೇಗೆ ಸುರಕ್ಷಿತವಾಗಿರಿಸಬೇಕು, ಹೀಗೆ ಹಲವಾರು ಅಂಶಗಳನ್ನು ಈ ತರಬೇತಿಯಲ್ಲಿ ಚಾಲಕರಿಗೆ ನೀಡಲಾಗುತ್ತೆ. ನೋಡಿ, ಒಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ ತರಬೇತಿಯನ್ನು ಹೇಗೆ ನೀಡಲಾಗುತ್ತೆ ಅಂತ ಹೇಳಿ, ಮತ್ತೊಂದು ಕಡೆ ಮೆಜೆಸ್ಟಿಕ್ ಭಾಗದಲ್ಲಿರುವಂಥ ಬಿ ಎಂ ಟಿ ಸಿ ಬಸ್ಗಳನ್ನು ಗಮನಿಸ್ತಾ ಇದ್ದೀರಿ. ಮಗದೊಂದು ಕಡೆ ಬಿ ಎಂ ಟಿ ಸಿ ಅನ್ನೋದಾದರೆ ಅಪಘಾತಗಳ ಸಂಖ್ಯೆ ಸರಣಿ ಅನ್ನೋದು ಹೆಚ್ಚು. ನೋಡಿ, ನಿನ್ನೆಯಷ್ಟೇ ಆಗಿರುವಂಥ ಬಿ ಎಂ ಟಿ ಸಿಯ ಒಂದು ಅಪಘಾತದ ದೃಶ್ಯವನ್ನು, ಸಿ ಸಿ ಕ್ಯಾಮ್ರಾ ದೃಶ್ಯವನ್ನು ಕೂಡ ನೀವು Zee Kannada News ನ ಸ್ಕ್ರೀನ್ ಮೇಲೆ ಗಮನಿಸಬಹುದು. ಓವರ್ಟೇಕ್ ಆಗ್ತಾ ಇದ್ದ ಸಂದರ್ಭದಲ್ಲಿ ಡಿಕ್ಕಿ ಹೊಡೆದ ಪರಿಣಾಮ ಆಗಿರುವಂಥ ದುರ್ಘಟನೆ. ಇಂಥ ದುರ್ಘಟನೆಗಳಾಗಬಾರ್ದು ಅಂತ ಹೇಳಿದ್ರೆ ಬಹಳ ಮುಖ್ಯ. ನೋಡಿ, ಗಮನಿಸ್ತಾ ಇದ್ದೀರಿ, B M T C bus ಸಂಚರಿಸ್ತಾ ಇದೆ ಅಂತ ಹೇಳಿದ್ರೆ ಯಾವಾಗ ಯಾರ ಮೇಲೆ ಆ ಬಸ್ಸು ತಿರ್ಕೊಳ್ಳುತ್ತೋ ಹೇಳೋಕ್ಕಾಗಲ್ಲ ಅಂತ ಒಂದು ಸಮಸ್ಯೆ. ನೋಡಿ, ಬಸ್ ಹೋಗ್ತಾ ಇದೆ, ಪಕ್ಕದಲ್ಲಿ ಟೂ ವೀಲರ್ ಹೋಗ್ತಾ ಇದೆ, ಆಟೋ ಕೂಡ ಅಲ್ಲೇ ಇದೆ. ನೋಡಿ, ಇದ್ದಕ್ಕಿದ್ದಂತೆ ಹೇಗೆ ಓವರ್ಟೇಕ್ ಮಾಡೋಕೆ ಹೋದ ಸಂದರ್ಭದಲ್ಲಿ ಆಗಿರುವಂತಹ ಅಪಘಾತ. ಇಂಥ ಅಪಘಾತಗಳಾಗಬಾರ್ದು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಜೀವನಕ್ಕೂ ಜೀವಕ್ಕೂ ಅದರದ್ದೇ ಆದಂತಹ ಮೌಲ್ಯ ಇರುತ್ತೆ. ಬಿ ಎಮ್ ಟಿ ಸಿ ಅಂದಾಗ ಈ ಒಂದು ಹಣೆಪಟ್ಟಿ ಇದೆ, ಅಪಘಾತಗಳ ಸಂಖ್ಯೆ ಜಾಸ್ತಿ ಅಂತ ಹೇಳಿ. ಜಾಗರೂಕವಾಗಿ ವಾಹನ ಚಾಲನೆಯನ್ನು ಮಾಡಬೇಕಾಗತ್ತೆ. ಅರವತ್ತು ಸಂಚ ಅದರಲ್ಲಿರುವಂತಹ ಪ್ರಯಾಣಿಕರಿರ್ತಾರೆ, ಅವರ ಜವಾಬ್ದಾರಿ ಅನ್ನೋದಿರುತ್ತೆ. ಮಾತ್ರವಲ್ಲ, ಅಕ್ಕಪಕ್ಕದಲ್ಲಿ ಓಡಾಡುವಂತಹ ವಾಹನ ಚಾಲನೆ ಮಾಡುವಂತಹ ಜನರ ಜವಾಬ್ದಾರಿ ಕೂಡ ಬಿ ಎಮ್ ಟಿ ಸಿ ಮೇಲಿರುತ್ತೆ. ಏಕಾಏಕಿ ಬಸ್ಗಳನ್ನು ಹೇಗೆ ಬೇಕು ಹಾಗೆ ಓಡಿಸೋದಕ್ಕೆ ಆಗೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ತರಬೇತಿ ಬಹಳ ಮುಖ್ಯ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.